ಬಿಗ್ ಬಾಸ್ ಮೂರು ಅಂದ್ರೆ ಮೂರು ತಿಂಗಳು ನಡೆಯುತ್ತೆ ಆ ಥರದ್ದು.
ಕರೆದ್ರೆ ಅಕಸ್ಮಾತ್ ಆ ಥರದ್ದಿದ್ರೆ ಹೋಗ್ತೀನಿ, ನಂಗೆ ಇಷ್ಟನೇ, ಕರೆದ್ರೆ ಹೋಗ್ತೀನಿ. ಕರಿಬೇಕಲ್ಲ ಅವರು, ನಾವು ಆಯ್ಕೊಳ್ಳೋದಲ್ಲ, ಅವ್ರು ಆಯ್ಕೋಬೇಕು ನಮ್ಮನ್ನ.
ಓಕೆ, ಒಂದು ಒಳ್ಳೆ ಅಂದ್ರೆ ನಿಮಗೆ ಆಫರ್ ಕೊಟ್ಟರೆ ಮಾತ್ರ ಹೋಗ್ತೀನಿ ಅನ್ನೋ ಥರ ಮಾತು ಹೇಳಿದ್ರಿ ನೀವು ಆ್ಯಕ್ಚುಲಿ.
ಎಲ್ಲರೂ ಅಷ್ಟೇ, ನಿಮ್ಗೆ ಒಳ್ಳೆ ಆಫರ್ ಕೊಟ್ರೇ ನೀವು ಇಲ್ಲಿ ಬಂದು ಕೆಲಸ ಮಾಡ್ತಿರೋದು.
ಓಕೆ.
ಅವ್ರಿಗೆ ಒಳ್ಳೆ ಆಫರ್ ಕೊಟ್ಟಿರೋದಕ್ಕೆ ಕ್ಯಾಮ್ರಾ ಹಿಡಿದಿರೋದು.
ಹಾಂ,
ನೀವು ಕೆಟ್ಟ ಆಫರ್ ಕೊಟ್ಟರೆ ಬಂದಿಟ್ಕೊತೀರಾ? ಇಲ್ಲ, ಹಂಗೆ ನಾನು
ಬಟ್ ಇಲ್ಲಿ ತನಕ ಆಫರ್ ಬಂದಿದೆ ಅಂತ ಬಿಗ್ ಬಾಸ್ ಒಂದು ಎರಡು ಸಲ.
ಅಂದರೆ ಹೌದು ಹೌದು ಅವ್ರ ಕಡೆಯಿಂದ ಇದೆ. ನನಗೆ ಶೂಟಿಂಗ್ ಡೇಟ್ಗಳಿಲ್ಲದೆ ಇರೋದ್ರಿಂದ ಆಮೇಲೆ ಮೂರು ಮೂರು ತಿಂಗಳು ಇಲ್ಲಿ ಇಷ್ಟೊಂದು ಕೆಲಸ ಬಿಟ್ಟು ಹೋಗೋಕ್ಕಾಗಲ್ಲ, ಹಂಗಾಗಿ ಹೋಗಿಲ್ಲ ಅಷ್ಟೇ.
ಹ್ಞೂ.
ಹೌದು ಹೇಳಿದ್ದಾರೆ, ನನಗೂ ಇಷ್ಟ ಆಯಿತು, ಡೇಟ್ ಮ್ಯಾಚ್ ಆಗಲಿಲ್ಲ.
ಅಂದರೆ ಯೂಶಲಿ ನೀವು cockroach sudhi ಅವ್ರು ಹೇಳ್ತಿರ್ತಾರೆ, ನಾನು ಆ್ಯಕ್ಚುಲಿ ಬಾಡಿಲಿ ಸಿಕ್ಸ್ ಪ್ಯಾಕ್ ಮಾಡ್ಕೊಳಕ್ಕೆ ಬಂದಿಲ್ಲಲ್ಲ, ಜೇಬಲ್ಲಿ ಸಿಕ್ಸ್ ಲ್ಯಾಕ್ ಮಾಡ್ಕೋಬೇಕು ಅಂತ.
ಹ್ಞೂ ಹ್ಞೂ ಹಾಂ
ಸೊ ಒಂದು ವಾರಕ್ಕೆ ಸಿಕ್ಸ್ ಲ್ಯಾಕ್ ಏನಾದರೂ ಕೊಟ್ಟರೆ ಬಿಗ್ ಬಾಸ್ ಕಡೆಯಿಂದ ಆಫರ್ ಬಂದರೆ ಓಕೆನಾ ನಿಮಗೆ?
ಖಂಡಿತ ಹೋಗ್ತೀವಿ, ಯಾರು ಹೋಗಲ್ಲ. ನಿಮಗೆ ಕೊಟ್ಟರೆ ನೀವು ಹೋಗ್ತೀರಾ? ಆರು ಲಕ್ಷ ಒಂದು ವಾರಕ್ಕೆ ಸಂಬಳ ಕೊಟ್ಟರೆ ಹೋಗಲ್ವಾ?
ಹಾಂ ಹಾಂ
ಹೋಗೇ ಹೋಗ್ತೀವಿ. ಆ ಥರದ್ದು ಡೇಟ್ ಮ್ಯಾಚ್ ಆದರೆ ಹೋಗಿ, ಡೇಟ್ ಇಲ್ಲಲ್ಲ, ಇಲ್ಲಿ ಡೇಟ್ ಕೊಟ್ಬಿಡಿ. ಈಗ ಇವತ್ತು ಪೂಜೆ ಆಗಿದೆ ಸಿನಿಮಾದು, ಇವ್ರಿಗೆ ಡೇಟ್ ಕೊಟ್ಟಿದ್ದೀನಿ, ಹೆಂಗೆ ಹೋಗೋಕ್ಕಾಗತ್ತೆ?
ಹಾಂ. ಸೊ ಅಂದರೆ ಬಿಗ್ ಬಾಸ್ ಹೋಗುವ ಯಾವುದೇ ಒಂದು ಲಕ್ಷಣ ಇಲ್ಲ cockroach sudhi ಮುಂದಕ್ಕೆ ಈ ಸೀಸನ್ ಅಂತೂ ಇಲ್ಲ, ಟ್ವೆಲ್ತ್ ಸೀಸನ್.
ಅಂದರೆ ಈಗ ಸದ್ಯಕ್ಕಿಲ್ಲ, ಮುಂದಕ್ಕೆ ಹೋಗ್ತೀನಿ ಕರೆದ್ರೆ. ಆ ಥರದ್ದು ನಂಗೆ ಡೇಟು ಟೈಮಲ್ಲಿ ಇಲ್ಲ, ಈ ಇನ್ನು ಆ ಥರದ್ದೇನೂ ಆಗಿಲ್ಲ. ಹಾಂ, ಹೋದ ಸತಿ ಅದರಿಂದ ಸತಿ ಎಲ್ಲ ಕರೆದಿದ್ರು, ನಾನು ಕಂಟಿನ್ಯೂಸ್ ಶೂಟಲ್ಲಿದ್ದೆ.
ಓಕೆ, ಏನು ಮಾತುಕತೆ ಬಂದಿಲ್ಲ, ಏನಿಲ್ಲ. ಓಕೆ.
ಇಲ್ಲ ಸರ್, ನಂಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ, ಇಷ್ಟನೂ ಇದೆ, ಡೇಟ್ ಇಲ್ಲ ಅಂತ ಹೇಳಿದ್ದೆ ನಾನು.
ಹ್ಞೂ. ಓಕೆ.